ಆತ್ಮೀಯ ಸಜ್ಜನ ಬಂಧುಗಳೇ, ನರರೆಲ್ಲ ರಾಕ್ಷಸರಾಗುತ್ತಿದ್ದಾರೆ. ಭೂಮಂಡಲವೇ ನರಕವಾಗುತ್ತಿದೆ. ನರ ರಾಕ್ಷಸರು ನಭೋಮಂಡಲದ ಎಲ್ಲ ಕಡೆ, ಪ್ರಕೃತಿ ಪ್ರಾಣಿ ಸಂಖ್ಯೆ ಎಲ್ಲೆಡೆ ವಿಕೃತಿ ಮೆರೆಯುತ್ತಿದ್ದಾರೆ. ಒಳ್ಳೆತನ, ಕರುಣೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲವೂ ಒದ್ದೆಯಾದ ಪಟಾಕಿಗಳಂತಾಗಿವೆ. ಅನುಭವ, ಹಿರಿತನ ಹಾಗೂ ಒಳ್ಳೆತನ ಹಣದ ಮುಂದೆ ನಗನಾಣ್ಯವಾಗಿದೆ. ಸ್ನೇಹ, ಸಂಬಂಧ ಎಲ್ಲವೂ ತೋರಿಕೆಗಳಾಗಿವೆ. ಇದೆಲ್ಲದರ ನಡುವೆ ಆಶಾಕಿರಣವಾಗಿ ನೀನಿರುವೆ ಭಗವಂತ. ನರಕಕ್ಕೆ ಅಧಿಪತಿಯಾಗಿರತಕ್ಕಂತಹ ನರಕಾಸುರನ ವಧೆಗೆ ನೀ ಬಂದಂತೆ ಕೆಟ್ಟತನವನ್ನು ತೊಲಗಿಸಲು ದೀಪವಾಗಿ ನೀ ಭೂಮಿಗೆ ಬಾ. ನಿನ್ನ ದೀಪದ ಕಿಡಿ ಎಲ್ಲರೆದುರು ಕೆಡುಕುಗಳನ್ನು ಸುಟ್ಟು ಮನುಷ್ಯ ಮನುಷ್ಯತ್ವದ ಜೊತೆ ಬೆಳಗಿಸಲಿ. ದೀಪಗಳು ದೀಪಗಳಾಗಿಯೇ ಉಳಿಯಲಿ, ಸುಡುವ ಕೆನ್ನಾಲಿಗೆಗಳಾಗದಿರಲಿ. ಹಾದಿ ಕಾಯುತ್ತಿರುವೆ ನಿನಗಾಗಿ ದೇವ. ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು.